ನಮಸ್ಕಾರ, ನಾನು ಅಡ್ವೊಕೇಟ್ ಸದೀಪ್.
ನಾನು ಅಡ್ವೊಕೇಟ್ ಅನುಷಾ.
ನಾವಿಬ್ಬರು ಧ್ವನಿ ಲೀಗಲ್ ಟ್ರಸ್ಟ್ ನಲ್ಲಿ ಅಸೋಸಿಯೇಟ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಧ್ವನಿ ಲೀಗಲ್ ಟ್ರಸ್ಟ್ ಕಳೆದ ಆರು ವರ್ಷಗಳಿಂದ ಕಾನೂನು ಅರಿವು ಮತ್ತು ಕಾನೂನು ನೆರವು ನೀಡುತ್ತಾ ಬಂದಿದೆ.
ನಾವು ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರು ಹಾಗೂ ಹಿಂದುಳಿದ ವರ್ಗದವರಿಗೆ ಕಾನೂನು ನೆರವು ನೀಡುತ್ತೇವೆ.
ಇಂದು ನಾವು ಮಗುವಿನ ಕಸ್ಟಡಿ ಮತ್ತು ಅದಕ್ಕೆ ಇರುವಂತಹ ಕಾನೂನುಗಳ ಬಗ್ಗೆ ಮಾತಾಡಲಿದ್ದೇವೆ. ಇಂದಿನ ಈ ವಿಡಿಯೋ ಧ್ವನಿ ಲೀಗಲ್ ಟ್ರಸ್ಟ್ ಮತ್ತು ಜನಶಕ್ತಿ ಮೀಡಿಯಾ ಸಹಯೋಗದಲ್ಲಿ ಪ್ರಸಾರ ಆಗ್ತಾ ಇದೆ.
ತಂದೆ ತಾಯಿ ಬೇರ್ಪಟ್ಟಾಗ ಅಥವಾ ಡಿವೋರ್ಸ್ ಆದಾಗ ಸಾಮಾನ್ಯವಾಗಿ ಬರುವ ಪ್ರಶ್ನೆ ಏನೆಂದರೆ, ಮಗು ಯಾರ ಜೊತೆ ಇರಬೇಕು, ಮಗು ಯಾರ ಜೊತೆ ಊಟ ಮಾಡಬೇಕು, ಮಗು ಯಾರ ಜೊತೆ ಶಾಲೆಗೆ ಹೋಗಬೇಕು, ಮಗುವಿನ ದಿನನಿತ್ಯದ ಆರೈಕೆಯನ್ನು ಯಾರು ನೀಡಬೇಕು ಎನ್ನುವುದು ಮುಖ್ಯವಾಗುತ್ತದೆ.
ಒಂದು ಮುಖ್ಯವಾದಂತಹ ವಿಚಾರ ಏನು ಅಂತ ಅಂದ್ರೆ, ಮಗುವಿನ ಕಸ್ಟಡಿ ವಿಚಾರದಲ್ಲಿ ಒಬ್ಬ ಪೋಷಕ ಗೆಲ್ಲುವುದು ಅಥವಾ ಇನ್ನೊಬ್ಬ ಪೋಷಕ ಸೋಲುವುದು ಅಂತ ಅಲ್ಲ, ಅದೊಂದು ಪ್ರೈಸ್ನು ಅಲ್ಲ. ಸೊ ನ್ಯಾಯಾಲಯಗಳು ಈ ಕಸ್ಟಡಿ ವಿಚಾರದಲ್ಲಿ ಏನ್ ಹೇಳುತ್ತೆ ಅಂತ ನೋಡ್ಬೇಕಾದ್ರೆ, ಮಗುವಿನ ಹಿತಕ್ಕೆ ಅದು ಪ್ರಾಮುಖ್ಯತೆ ನೀಡುತ್ತೆ. ಒಂದು ಒಳ್ಳೆಯ ವಾತಾವರಣದಲ್ಲಿ ಮಗುವಿನ ಬೆಳವಣಿಗೆ ಆಗ್ಬೇಕು ಎಂಬುದೇ ನ್ಯಾಯಾಲಯದ ಇಚ್ಛೆ ಆಗಿರುತ್ತೆ. ಇದನ್ನ best interest of the child ಅಂತ ಹೇಳ್ತೀವಿ.
ಇಲ್ಲಿ ನಾವು ಎರಡು ಪದಗಳನ್ನು ತಿಳಿದುಕೊಳ್ಳೋಣ. ಒಂದು ಕಸ್ಟಡಿ, ಇನ್ನೊಂದು ಗಾರ್ಡಿಯನ್ಶಿಪ್. ಕಸ್ಟಡಿ ಅಂದರೆ ಮಗುವಿನ ದಿನನಿತ್ಯದ ಆರೈಕೆ ಮಾಡುವುದು. ಅದರಲ್ಲಿ ನಾವು ಮಗು ಯಾರ ಜೊತೆ ಕೂಡಬೇಕು, ಯಾರ ಜೊತೆ ಊಟ ಮಾಡಬೇಕು, ಯಾರ ಜೊತೆ ಹಾಸ್ಪಿಟಲ್ ಹೋಗಬೇಕು ಅಥವಾ ಮಗುವನ್ನು ಯಾರು ಶಾಲೆಗೆ ಕರೆದುಕೊಂಡು ಹೋಗಬೇಕು ಎಂಬುದು ಬರುತ್ತದೆ. ಅದೇ ರೀತಿ ಗಾರ್ಡಿಯನ್ಶಿಪ್ ಎಂದರೆ ಕಾನೂನು ಹಕ್ಕು. ಮಗುವಿನ ಹಣಕಾಸಿನ ವಿಚಾರವಾಗಲಿ ಅಥವಾ ಮಗುವಿನ ಓದಿನ ಖರ್ಚು ಅಥವಾ ಹಾಸ್ಪಿಟಲ್ ಖರ್ಚಾಗಲಿ ಅಥವಾ ಮಗುವಿನ ಇತರ ಖರ್ಚುಗಳನ್ನು ನೋಡಿಕೊಳ್ಳುವುದು ಗಾರ್ಡಿಯನ್ಶಿಪ್ ಎನ್ನುತ್ತೇವೆ.
ಯೂಶುವಲಿ ಕಸ್ಟಡಿ ಯಾರ ಜೊತೆ ಇರುತ್ತೋ ಅವರೇ ಮಗುವಿನ ನ್ಯಾಚುರಲ್ ಗಾರ್ಡಿಯನ್ ಆಗಿರ್ತಾರೆ. ಸಹಜವಾಗಿ ಇಬ್ಬರೂ ಪೋಷಕರು ಮಗುವಿನ ನ್ಯಾಚುರಲ್ ಗಾರ್ಡಿಯನ್ ಆಗಿರ್ತಾರೆ. ಆದರೆ ತಂದೆ ತಾಯಿ ಮಧ್ಯ ಡಿವೋರ್ಸ್ ಆದ್ರೆ ಅವಾಗ ಮಗು ಒಬ್ಬರ ಜೊತೆ ವಾಸ ಇರುತ್ತೆ. ಇದನ್ನ ಕಸ್ಟಡಿ ಅಂತ ಅಂತೀವಿ. ಅದೇ ರೀತಿ ಮಗುವಿನ ಎಜುಕೇಶನ್ ಆಗಿರ್ಲಿ ಅಥವಾ ಹೆಲ್ತ್ ಆಗಿರ್ಲಿ, ಪೋಷಣೆ ಆಗಿರ್ಲಿ, ಇದರ ಬಗ್ಗೆ ಇಬ್ಬರೂ ಪೋಷಕರು ಡಿಸಿಷನ್ಸ್ ನ ತಗೊಬಹುದು. ಇದನ್ನ ನಾವು ಗಾರ್ಡಿಯನ್ಶಿಪ್ ಅಂತ ಅಂತೀವಿ. ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಮಗು ಅನಾಥವಾಗಿದ್ರೆ ಮಗುವಿನ ಹಿತಕ್ಕೋಸ್ಕರ ಒಂದು ರಿಲೇಟಿವ್ ನ ಗಾರ್ಡಿಯನ್ ಆಗಿ ಅಪಾಯಿಂಟ್ ಮಾಡುತ್ತೆ. ಆ ಗಾರ್ಡಿಯನ್ ಮಗುವಿನ ಕಸ್ಟಡಿನನ್ನು ಪಡ್ಕೊಬಹುದು.
ಸಿಂಪಲ್ ಆಗಿ ಹೇಳಬೇಕೆಂದರೆ ಕಸ್ಟಡಿ ಎಂದರೆ ಮಗುವಿನ ದಿನನಿತ್ಯದ ಆರೈಕೆ ಹಾಗೂ ಗಾರ್ಡಿಯನ್ಶಿಪ್ ಎಂದರೆ ಕಾನೂನು ಜವಾಬ್ದಾರಿ. ಯಾವುದೇ ನಿರ್ಧಾರವಾಗಿದ್ದರೂ ಕೋರ್ಟ್ ನೋಡುವುದೇನೆಂದರೆ ಮಗುವಿನ ಹಿತಾಸಕ್ತಿ.
ಈಗ ನಾವು ಕಸ್ಟಡಿ ಪ್ರಶ್ನೆ ಯಾವಾಗ ಬರುತ್ತೆ ಎಂಬುದನ್ನ ನೋಡೋಣ. ಮೊದಲನೆಯದಾಗಿ, ಡಿವೋರ್ಸ್ ನಡೆಯುವಂತಹ ಸಂದರ್ಭದಲ್ಲಿ ಪೋಷಕರಿಬ್ಬರು ಅವ್ರ ಮಧ್ಯಾನೇ ಡಿಸೈಡ್ ಮಾಡಿ ಮಗು ಯಾರ ಜೊತೆ ವಾಸ ಇರ್ಬೋದು ಎಂಬುದನ್ನ ತೀರ್ಮಾನ ಮಾಡ್ಬೋದು.
ಆದರೂ ಅವ್ರ ಮಧ್ಯ ಒಪ್ಪಿಗೆ ಇಲ್ಲ ಅಂತ ಅಂದ್ರೆ ಕೋರ್ಟ್ ಮುಖಾಂತರ ಅವರು ಕಸ್ಟಡಿನ ಪಡ್ಕೊಬಹುದು. ಎರಡನೆಯದಾಗಿ, ಪೋಷಕರು ತೀರ್ಕೊಂಡಿದ್ರೆ ಅಥವಾ ಮಕ್ಕಳನ್ನು ನೋಡಿಕೊಳ್ಳಲು ಅರ್ಹರಿಲ್ಲದಿದ್ದರೆ ಸೂಕ್ತವಾದಂತಹ ಗಾರ್ಡಿಯನ್ಗೆ ಮಗುವಿನ ಕಸ್ಟಡಿನ ನೀಡಲಾಗುತ್ತೆ.
ಹಾಗಾದ್ರೆ ಕೋರ್ಟ್ ಇದನ್ನ ಹೇಗೆ ಡಿಸೈಡ್ ಮಾಡುತ್ತದೆ? ಕಸ್ಟಡಿ ಅಂತ ಕೇಸಸ್ನಲ್ಲಿ ಸಾಮಾನ್ಯವಾಗಿ ಜಡ್ಜಸ್ಗೆ ತುಂಬಾ ಸ್ವಾತಂತ್ರ್ಯವಿರುತ್ತದೆ. ಅವರು ಒಂದು ಫಂಡಮೆಂಟಲ್ ಪ್ರಿನ್ಸಿಪಲ್ನ ಫಾಲೋ ಮಾಡ್ತಾರೆ, ಅದು ಮಗುವಿನ ಹಿತಾಸಕ್ತಿ.
ಈಗ ನಾವು ಕೋರ್ಟ್ ಕಸ್ಟಡಿ ಬಗ್ಗೆ ಹೇಗೆ ಡಿಸಿಷನ್ಸ್ ತಗೊಳ್ಳುತ್ತೆ ಎಂಬುದನ್ನ ನೋಡೋಣ. ಮೊದಲನೆಯದಾಗಿ ಮಗುವಿನ ವಯಸ್ಸು ಮತ್ತು ಲಿಂಗ. ಮಗು ಐದು ವರ್ಷಕ್ಕಿಂತ ಚಿಕ್ಕದಾಗಿದ್ರೆ ಮಗುವಿನ ತಾಯಿಗೆ ಕಸ್ಟಡಿನ ನೀಡಲಾಗುತ್ತೆ. ಮಗು ಐದು ವರ್ಷಕ್ಕಿಂತ ದೊಡ್ಡದಾಗಿದ್ರೆ ಮಗುವಿನ ನೀಡ್ಸ್ ಏನು, ಮಗು ಯಾರ ಜೊತೆ ಜಾಸ್ತಿ ಅಟ್ಯಾಚ್ಡ್ ಆಗಿರುತ್ತೆ, ಇದರ ಆಧಾರದ ಮೇಲೆ ಕಸ್ಟಡಿನ ನೀಡಲಾಗುತ್ತೆ.
ಎರಡನೆಯದಾಗಿ ಪೋಷಕರ ಆರೋಗ್ಯ ಮತ್ತು ಸಾಮರ್ಥ್ಯ. ಯಾವ ಪೋಷಕರಿಗೆ ಮಗುವನ್ನು ನೋಡಿಕೊಳ್ಳುವ ಸಾಮರ್ಥ್ಯ, ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಇರುತ್ತದೆ, ಅಂತಹ ಪೋಷಕರಿಗೆ ಕಸ್ಟಡಿಯನ್ನು ನೀಡಲಾಗುತ್ತದೆ. ಎಲ್ಲಕ್ಕಿಂತ ಮೇಲಾಗಿ ಮಗು ಒಂದು ಸುರಕ್ಷಿತ ವಾತಾವರಣದಲ್ಲಿ ಬೆಳೆಯಬೇಕೆನ್ನುವುದು ಮುಖ್ಯವಾಗುತ್ತದೆ.
ಮೂರನೆಯದಾಗಿ ಸ್ಥಿರತೆ ಮತ್ತು ಆರ್ಥಿಕ ಭದ್ರತೆ, ಅಂದರೆ ಸ್ಟೆಬಿಲಿಟಿ ಮತ್ತು ಫೈನಾನ್ಷಿಯಲ್ ಸೆಕ್ಯೂರಿಟಿ. ಒಂದು ಸ್ಟೇಬಲ್ ಆದಂತಹ ಮನೆ ಮತ್ತು ಮಗುವನ್ನು ನೋಡಿಕೊಳ್ಳಲು ಬೇಕಾಗಿರುವಂತಹ ಫೈನಾನ್ಷಿಯಲ್ ಸೆಕ್ಯೂರಿಟಿನ ಕೋರ್ಟ್ ಕನ್ಸಿಡರ್ ಮಾಡುತ್ತೆ.
ನಾಲ್ಕನೆಯದಾಗಿ ಮಗುವಿನ ಇಚ್ಛೆ. ಮಗು ತನ್ನ ಅಭಿಪ್ರಾಯ ನೀಡಲು ದೊಡ್ಡವನಾಗಿದ್ದರೆ ಕೋರ್ಟ್ ಅದನ್ನ ಕನ್ಸಿಡರ್ ಮಾಡುತ್ತದೆ. ಆದರೆ ಯಾವ ಒಬ್ಬ ಪೋಷಕ ಮಗುವಿನ ಮನಸ್ಸಿನ ಮೇಲೆ ಒತ್ತಡ ನೀಡಿದರೆ ಕೋರ್ಟ್ ಅದನ್ನು ಕನ್ಸಿಡರ್ ಮಾಡುವುದಿಲ್ಲ.
ಐದನೆಯದಾಗಿ ಡಿವೋರ್ಸ್ ಕೇಸ್ ಫೈಲ್ ಮಾಡೋಕ್ಕಿಂತ ಮುಂಚೆ ಮಗುವನ್ನು ಯಾರು ಚೆನ್ನಾಗಿ ನೋಡ್ಕೋತಾ ಇದ್ರು, ಮಗು ಯಾರ ಜೊತೆ ಜಾಸ್ತಿ ಅಟ್ಯಾಚ್ಡ್ ಆಗಿದ್ರು, ಮಗು ಬಗ್ಗೆ ಯಾರು ಜಾಸ್ತಿ ಕಾಳಜಿ ವಹಿಸ್ತಾ ಇದ್ರು, ಇವೆಲ್ಲವನ್ನು ಕೋರ್ಟ್ ಕನ್ಸಿಡರ್ ಮಾಡುತ್ತೆ.
ಕೊನೆಗೆ ಪ್ರತಿಯೊಂದು ಪ್ರಕರಣ ಬೇರೆ ಬೇರೆಯಾಗಿರುತ್ತದೆ. ಕೋರ್ಟ್ ಎಲ್ಲಾ ಅಂಶಗಳನ್ನು ಸೇರಿಸಿ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಯಾವುದೇ ಒಂದು ಕಾರಣದಿಂದ ಕೋರ್ಟ್ ತೀರ್ಮಾನ ತೆಗೆದುಕೊಳ್ಳುವುದಿಲ್ಲ.
ಈಗ ನಾವು ವಿಸಿಟೇಷನ್ ರೈಟ್ಸ್ ಅಂತ ಅಂದ್ರೆ ಏನು ಎಂಬುದನ್ನ ತಿಳ್ಕೊಳ್ಳೋಣ. ಕೋರ್ಟ್ ಕಸ್ಟಡಿ ಕೇಸಸ್ಗಳಲ್ಲಿ ಒಬ್ಬ ಪೇರೆಂಟ್ಗೆ ಕಸ್ಟಡಿನ ನೀಡಿದ್ರೆ ಇನ್ನೊಬ್ಬರು ಪೇರೆಂಟ್ಗೆ ವಿಸಿಟೇಷನ್ ರೈಟ್ಸ್ ನ ನೀಡುತ್ತೆ. ವಿಸಿಟೇಷನ್ ರೈಟ್ಸ್ ಏನು ಅಂತ ನೋಡ್ಬೇಕಾದ್ರೆ ಮಗುವಿನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಾಗಿರ್ಲಿ ಅಥವಾ ಆಚೆ ಹೋಗಿ ಐಸ್ ಕ್ರೀಮ್ ತಿನ್ಸೋದಾಗಿರ್ಲಿ, ಇವೆಲ್ಲವೂ ವಿಸಿಟೇಷನ್ ರೈಟ್ಸ್ ಕೆಳಗಡೆ ಬರುತ್ತೆ. ಇದರ ಉದ್ದೇಶ ಏನು ಅಂತ ಅಂದ್ರೆ ಮಗುವಿನ ಜೀವನದಲ್ಲಿ ಇಬ್ಬರೂ ಪೋಷಕರು ಬಹಳ ಮುಖ್ಯವಾದಂತಹ ಪಾತ್ರ ವಹಿಸ್ತಾರೆ. ಅದಕ್ಕೋಸ್ಕರನೇ ಕೋರ್ಟ್ ವಿಸಿಟೇಷನ್ ರೈಟ್ಸ್ ನ ನೀಡುತ್ತೆ.
ಈಗ ನಾವು ಕಸ್ಟಡಿ ಮತ್ತು ಪರ್ಸನಲ್ ಲಾಸ್ ಬಗ್ಗೆ ನೋಡೋಣ. ಭಾರತದಲ್ಲಿ ಬೇರೆ ಬೇರೆ ಧರ್ಮಗಳಿಗೆ ಬೇರೆ ಬೇರೆ ಪರ್ಸನಲ್ ಲಾಸ್ಗಳಿವೆ. ಆದರೆ ಎಲ್ಲಾ ಧರ್ಮಗಳು ನೋಡುವುದೇನೆಂದರೆ ಮಗುವಿನ ಹಿತಾಸಕ್ತಿ. ಯಾವುದೇ ಧರ್ಮವಾಗಿರಲಿ ಮಗುವಿನ ಒಳಿತು ಮುಖ್ಯವಾಗುತ್ತದೆ.
ಈಗ ನಾವು ಹಿಂದೂ ಪರ್ಸನಲ್ ಲಾಸ್ ಕಸ್ಟಡಿ ಬಗ್ಗೆ ಏನ್ ಹೇಳುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ಅವರಿಗಿರುವಂತಹ ಕಾಯ್ದೆಗಳು ಬೌದ್ಧರಿಗೆ, ಜೈನರಿಗೆ ಮತ್ತು ಸಿಖ್ಖರಿಗೂ ಅನ್ವಯ ಆಗುತ್ತೆ. ಹಿಂದೂ ಪರ್ಸನಲ್ ಲಾಸ್ ಕೆಳಗಡೆ ಹಿಂದೂ ಮ್ಯಾರೇಜ್ ಆಕ್ಟ್ ಮತ್ತು Hindu Minority and Guardianship Act ಎಂಬ ಕಾಯ್ದೆಗಳಿವೆ. ಹಿಂದೂ ಮೈನಾರಿಟಿ ಮತ್ತು ಗಾರ್ಡಿಯನ್ಶಿಪ್ ಆಕ್ಟ್ ಪ್ರಕಾರ ಮಗುವಿನ ತಂದೆಯು ಮಗುವಿನ ನ್ಯಾಚುರಲ್ ಗಾರ್ಡಿಯನ್ ಆಗಿರ್ತಾರೆ ಮತ್ತು ಅವರು ತೀರ್ಕೊಂಡ ನಂತರ ಆ, ಅವರ ತಾಯಿಯು ಮಗುವಿನ ನ್ಯಾಚುರಲ್ ಗಾರ್ಡಿಯನ್ ಆಗ್ತಾರೆ. ಬಟ್ ಇಂದಿನ ಸಮಯದಲ್ಲಿ ಇಬ್ಬರೂ ಪೋಷಕರನ್ನು ನ್ಯಾಚುರಲ್ ಗಾರ್ಡಿಯನ್ ಆಗಿ ಪರಿಗಣಿಸುತ್ತೆ ಮತ್ತು ಮಗುವಿನ ಹಿತವನ್ನು ಕನ್ಸಿಡರ್ ಮಾಡಿ ಕಸ್ಟಡಿನ ನೀಡಲಾಗುತ್ತೆ.
ಮುಸ್ಲಿಂ ಕಾನೂನಿನಲ್ಲಿ ಒಂದೇ ಪುಸ್ತಕದ ಕಾನೂನು ಇಲ್ಲ. ಇಸ್ಲಾಮಿಕ್ ನಿಯಮ ಪ್ರಕಾರ ಮಗುವಿನ ಕಸ್ಟಡಿ ಸಾಮಾನ್ಯವಾಗಿ ತಾಯಿಗೆ ನೀಡಲಾಗುತ್ತದೆ. ಮಗು ಹುಡುಗನಾಗಿದ್ದರೆ ಏಳು ವರ್ಷದವರೆಗೂ ಹಾಗೂ ಹುಡುಗಿಯಾದರೆ ಯೌವನದ ವಯಸ್ಸಿನವರೆಗೂ ಕಸ್ಟಡಿಯನ್ನು ತಾಯಿಗೆ ನೀಡಲಾಗುತ್ತದೆ. ಅದು ಮುಂದೆ ತಂದೆಗೆ ಬರುತ್ತದೆ. ಆದರೆ ಕೋರ್ಟ್ ಇದರೆಲ್ಲದಲ್ಲಿ ಕನ್ಸಿಡರ್ ಮಾಡುವುದೇನೆಂದರೆ ಮಗುವಿನ ಹಿತಾಸಕ್ತಿ.
ಕ್ರಿಶ್ಚಿಯನ್ ಲಾ ಪ್ರಕಾರ ಕ್ರೈಸ್ತರಿಗೆ ಇಂಡಿಯನ್ ಡಿವೋರ್ಸ್ ಆಕ್ಟ್ ಅನ್ವಯ ಆಗುತ್ತೆ. ಇಂಡಿಯನ್ ಡಿವೋರ್ಸ್ ಆಕ್ಟ್ ಪ್ರಕಾರ ಆ, ಕ್ರೈಸ್ತರು ಡಿವೋರ್ಸ್ ಪಡೆಯುವಂತಹ ಸಂದರ್ಭದಲ್ಲಿ ನ್ಯಾಯಾಲಯವು ಕಸ್ಟಡಿ, ಮೇಂಟೆನೆನ್ಸ್ ಮತ್ತು ಎಜುಕೇಶನ್ ನ ಸಲುವಾಗಿ ಜಜ್ಮೆಂಟ್ ನ ನೀಡುತ್ತೆ.
ಎಲ್ಲಾ ಪರ್ಸನಲ್ ಲಾಸ್ಗಳು ಹೇಳುವುದು ಒಂದೇ ಮಾತು, ಅದು ಧರ್ಮದ ನಿಯಮಕ್ಕಿಂತ ಮಗುವಿನ ಹಿತಾಸಕ್ತಿ ಮುಖ್ಯವಾಗುತ್ತದೆ ಎಂದು.
ಈಗ ನಾವು ಗಾರ್ಡಿಯನ್ಸ್ ಅಂಡ್ ವಾರ್ಡ್ಸ್ ಆಕ್ಟ್ ಅಂತ ಅಂದ್ರೆ ಏನು ಎಂಬುದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದೊಂದು ಮಹತ್ವಪೂರ್ಣವಾದಂತಹ ಕಾಯ್ದೆಯಾಗಿದೆ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಇದೊಂದು ಸೆಕ್ಯುಲರ್ ಆದಂತಹ ಕಾಯ್ದೆ ಕೂಡ ಆಗಿದೆ. ಕಸ್ಟಡಿ ಮತ್ತು ಗಾರ್ಡಿಯನ್ಶಿಪ್ ಬಗ್ಗೆ ಪ್ರಶ್ನೆಗಳುಂಟಾದ್ರೆ ಜನರು ಈ ಕಾಯ್ದೆ ಅಡಿಯಲ್ಲಿ ಕೇಸ್ನ ಫೈಲ್ ಮಾಡಬಹುದು. ನ್ಯಾಯಾಲಯವು ಸೆಕ್ಷನ್ ಏಳರ ಪ್ರಕಾರ ಗಾರ್ಡಿಯನ್ನ ಅಪಾಯಿಂಟ್ ಮಾಡುತ್ತೆ. ಹೆತ್ತವರು ತೀರ್ಕೊಂಡಿದ್ದಲ್ಲಿ ನ್ಯಾಯಾಲಯವು ಆ, ಸಂಬಂಧಿಕರಲ್ಲಿ ಒಬ್ಬರನ್ನು ಗಾರ್ಡಿಯನ್ ಆಗಿ ಅಪಾಯಿಂಟ್ ಮಾಡುತ್ತೆ. ಡಿವೋರ್ಸ್ ನ ಸಂದರ್ಭದಲ್ಲಿ ಮಗುವಿನ ಕಸ್ಟಡಿ ಬಗ್ಗೆ ಪ್ರಶ್ನೆ ಬಂದ್ರೆ ಇದೇ ಕಾನೂನಿನ ಅಡಿಯಲ್ಲಿ ಆ, ತೀರ್ಮಾನ ಮಾಡಲಾಗುತ್ತೆ.
ಈ ಕಾನೂನು ನೋಡುವುದೇನೆಂದರೆ ಮಗುವಿನ ವಯಸ್ಸು, ಮಗು ಹುಡುಗ ಅಥವಾ ಹುಡುಗಿಯ, ಮಗು ಮತ್ತು ಗಾರ್ಡಿಯನ್ನ ಸಂಬಂಧ, ಗಾರ್ಡಿಯನ್ನ ಸಾಮರ್ಥ್ಯ ಮತ್ತು ಗಾರ್ಡಿಯನ್ನ ಸ್ವಭಾವ, ಹಾಗೆ ಮಗು ದೊಡ್ಡವನಾಗಿದ್ದರೆ ಮಗುವಿನ ಇಚ್ಛೆ, ಇವೆಲ್ಲವನ್ನು ನೋಡಿ ಕೋರ್ಟ್ ತೀರ್ಮಾನ ಮಾಡುತ್ತದೆ.
ನಾವು ಇದರಲ್ಲಿ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಅಂದ್ರೆ, ಪರ್ಸನಲ್ ಲಾಸ್ ಮತ್ತು ಗಾರ್ಡಿಯನ್ಸ್ ಅಂಡ್ ವಾರ್ಡ್ಸ್ ಆಕ್ಟ್ ಮಧ್ಯ ಭಿನ್ನಾಭಿಪ್ರಾಯಗಳುಂಟಾದ್ರೆ ನ್ಯಾಯಾಲಯವು ಮುಖ್ಯವಾಗಿ ಗಾರ್ಡಿಯನ್ಸ್ ಅಂಡ್ ವಾರ್ಡ್ಸ್ ಆಕ್ಟ್ಗೆ ಆದ್ಯತೆ ನೀಡುತ್ತೆ. ಮಕ್ಕಳಿಗೆ ಅವರದ್ದೇ ಆದಂತಹ ಹಕ್ಕುಗಳಿವೆ. ಸುರಕ್ಷತೆಯ ಹಕ್ಕು, ಪ್ರೀತಿಯ ವಾತಾವರಣದಲ್ಲಿ ಬೆಳೆಯುವಂತಹ ಹಕ್ಕು, ಆರೋಗ್ಯಕರವಾದ ಬದುಕು, ಇವೆಲ್ಲವೂ ಮಗುವಿನ ಹಕ್ಕುಗಳಾಗಿವೆ. ಒನ್ ಪೇರೆಂಟ್ ಕಸ್ಟಡಿ ಆಗಿರ್ಲಿ, ಜಾಯಿಂಟ್ ಕಸ್ಟಡಿ ಆಗಿರ್ಲಿ ಅಥವಾ ವಿಸಿಟೇಷನ್ ರೈಟ್ಸ್ ಆಗಿರ್ಲಿ, ಇವೆಲ್ಲವೂ ಮಗುವಿನ ಹಕ್ಕಿನ ಉಲ್ಲಂಘನೆ ಆಗದೇ ಇರುವುದಕ್ಕೆ ಮಾಡಲಾಗುತ್ತದೆ.
ಅದಕ್ಕಾಗಿ ಮಕ್ಕಳನ್ನು ಸುರಕ್ಷಿತ ಹಾಗೂ ಪ್ರೀತಿಯ ವಾತಾವರಣದಲ್ಲಿ ಬೆಳೆಸಿ ಅವರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುವುದು ನಮ್ಮ ಕರ್ತವ್ಯವಾಗುತ್ತದೆ.
ಈ ವಿಡಿಯೋದಲ್ಲಿ ನಾವು ನೀಡಿರುವಂತಹ ಮಾಹಿತಿ ನಿಮಗೆ ಉಪಯುಕ್ತಕರವಾಗಿತ್ತು ಎಂದು ಭಾವಿಸುತ್ತೇವೆ.
ನಮಸ್ಕಾರ.